ಅಂದಾನಿ ನಾನೇ ತಾನೇ ತಾನೇ. ನಮ್ಮ ಕಾರ್ ಡ್ರೈವರ್ ಇಲ್ಲಿ ಹಾಕೊಂತೀವಿ. ಈ ಬದ್ಮಾಸ್ ಸುಮ್ಮನೆ ಕಳ್ಸಂತಡೆ ಅಂಗಡಿ. ಏಯ್, ಅಲ್ಲಿ ಹೋಗಿ ಎರಡು ಗೋಡಲ್ಲಿ ಎರಡು ಸೊನ್ನೆ ತಮ್ಮ ಎಂಟನ್ನೇ ನೀ ಪೇಪರ್ ಮಟ್ಟ ತಗೋ ಹೋಗು. ಅವ್ವ, ಬೇಕಾದ್ರೆ ನೀನು 5 ರೂಪಾಯಿ ಸೊನ್ನೆ ಚೀನಿ ತಗೋ ಹೋಗು. ಅಣ್ಣ, ನೀ ಬರೇ ಬರೇ ಹೊಡ್ಕೊಂತ ಹೋಗ್ತೀಯಲ್ಲ ಅಣ್ಣ.
ಏ ಬಾಯ್ ಬಾಯ್, ನಮ್ಮ ಮನೆಗೆ ಕರ್ಕೊಂಡಕ್ಕಿನ್ ಬಾ ಇಲ್ಲಿ, ಬಾ. ನನ್ನ ರೇಂಜ್ ಏನಂತಂದು ಬಾಯ್ ನೋಡು.
ಬಂದ್ರ.
ಇವ್ ಕದ ತೆಗಿಯಕ್ ಒಬ್ಬವನ್ ಇಟ್ಟಿನಿ. ಯಾಕೆ ಹೇಳು? ಇಲ್ಲಿ ಒಳಗ ನನ್ನ ಸೆಕ್ಯೂರಿಟಿ ಇರ್ಬೇಕು. ಯಾಕಂದ್ರೆ ಇಲ್ಲ ಮುಕ್ಕಳಿ ಚಾಕು ಹಾಕ್ತಾರ ನನ್ಗ, ಅದಕ್ಕಾಗ ಇಟ್ಟಿನ ಅವನ್ನ. ಇವ್ನೆಷ್ಟು ರೆಸ್ಪೆಕ್ಟ್ ಕೊಡ್ತಾನ ನೋಡು. ಹಂಗೆ ಇಬ್ರು ಅದಾರ. ಇಲ್ಲದ ನೋಡಿ, ಈ ಅರ್ಬಿ ಒಗ್ದಾಕ ಒಬ್ಬ ಅದನ. ಇಲ್ಲದ ನೋಡಿ, ಈ ಚಪ್ಪಲ್ ತೊಳೆದಾಕ ಒಬ್ಬ ಅದನ. ಏಲತೈತಿ ಏನ್ ಸೆಗಣಿ ಐತೈತಿ ಅಂತ ಚೆಕ್ ಮಾಡಿ ಅದನ್ನ ತೊಳೆದಿಡ್ತಾನ.
ಅವನು ಎಲ್ಲಿಗಿದ್ದಾನೆ ಬಾಸ್?
ನಿಂಗೆ ಎದಕ್ ಬೇಕ್ಲೇ ಬದ್ಮಾಸ್ ಹಡ್ಸಿ ಮಗನ?
ನೀವ್ ಹೇಳ್ಕೊಂಡ್ ಬರ್ಬೇಕಾದ್ರೆ ನನ್ ಚಪ್ಪಲಿಗೂ ಏಲ್ ಹತ್ಬಿಟ್ಟಿದೆ ಬಾಸ್.
ಅದಕ್ಕೆ ಚಿಂಗ್ ಚಿಂಗ್ ವಾಸನೆ ಹೊಡಿತಿದ್ದೇನ ಅದು. ಹೋಗ, ಅವ್ನ್ ಪೀಡ ಹೊರಗೆ ಹೋಗದ್ ಬಾ, ಆಮೇಲೆ ಬಾ ನೀ.
ಅವರು ನನಗೆ ಏನೇ ಕೊಡ್ತಾರಂತಿ, ಅವರು ಬಹಳ ಸೌಕರ್ಯದಾರಂತಿ.
ಬಾ ಬಾ ಬಾ
ಅರಿವೆ ಸಮೇತ ಎಲ್ಲ ಪ್ಯಾಕ್ ಮಾಡ್ಕೊಂಡು ನನ್ನ ಎದುರಿಗೆ ಹೋಗ್ತಾ ಇದ್ದೀರಾ?
ಬಾಯ್.
ದೊಡ್ಡದು ಕೊಡಕ್ತಿರ್ಲಿ ಬಾಸ್, ಅವನ್ ತಲೆನ ತಿರುಗೋತ್ತ ಬಾಸ್. ದೊಡ್ಡದಂದ್ರೆ ಏನು ಬಾಸ್?
ಅದು ನಿನಗೆ ಗೊತ್ತಾಗಲ್ತು, ಅದು ಅಪವರ್ತ ಭಾಳ ಆಗತ್ತ.
ನಿಮ್ಮ ಅಪರಾಧ ನೀವೇ ಇಟ್ಕೊಳ್ಳಿ, ನಾನು ಕರ್ದಿದ್ದ ದಿವಸ ಹೇಳಿ. ಬಾಸ್, ಅವ ನಿಮ್ಗೆ ಧಮಕಿ ಆಗಾಗ್ತಿದ್ದಾನ.
ಮತ್ ನೋಡ್ಕೊಂಡ್ ನಿಲ್ತಿದ್ದೆ, ಅವ ನಾಳೆ ನಿಂದು ಮುಕ್ಳು ಇಟ್ಟೊಕ್ಕ ನೋಡು.
ನಾವ್ ಹಂಗೆಲ್ಲ ಮಾಡೋದಿಲ್ಲ ಬಾಸ್, ನಮ್ಮ ಅಪ್ಪ ಬಡಿತಾರೆ ಬಾಸ್. ಅದನ್ನ ಇದನ್ನೆಲ್ಲ ಬಿಡಿ ಬಾಸ್, ನಾನು ಕರ್ದಿದ್ದ ವಿಷಯ ಹೇಳಿ ಬಾಸ್.
ಬಾ ಇಲ್ಲಿ.
ಏ, ಬಡಿತಿರೋಗಿ ಬಾಸ್ ನೀವು.
ಬಂದ್ರ ಬಾ ಇಲ್ಲಿ.
ನಾನು ಒಂದಿಟ್ಟು ಇವಾದೀನಿ, ಒಂದಿಟ್ಟು ಬೈಬೇಡಿ ಬಾಸ್.
ಎಲ್ಲ ಬಾರಿ. ಇವು ಸ್ಪೈಕ್ ನೋಡಿದ್ರೆ ನಮ್ ಚಿಗರಿ ದೋಸ್ತ್ ಇದ್ದಂಗ ನೀನು. ಅರಿಬಿ ಒಗಿತಿದ್ ನಾವು. ಅವನು ನಿನ್ ತರನ ಸೇಮ್ ಟು ಇದ್ದ. ನಿನಗೇನೇ ಕೊಡ್ಬೇಕು ನಾನು ದೊಡ್ಡ ಇದು.
ಬಾಸ್, ಅಗಡೆ ಮುಗ್ಲಿ ದೊಡ್ಡದು ದೊಡ್ಡದು ಅಂತ ಹೇಳಿದಿರ. ದೊಡ್ಡದು ಅಂದ್ರೆ ಏನು ಬಾಸ್?
ಅದು ನಿನಗೆ ಗೊತ್ತಾಗಲ್ಲ, ಅದು ತಿಳಿದವ್ರಿಗೆ ಗೊತ್ತಾಗುತ್ತೆ. ಇವ ನಮ್ಮ ಇವ ವೇಟರ್ ಹೇಳ್ತಾನೆ ಕೇಳು.
ದೊಡ್ಡದು ದೊಡ್ಡ ಅಂದ್ರೆ ಇದ್ರಾಗ ದೊಡ್ಡ ಐತಿ. ಹಾ, ದೊಡ್ಡ ಇದು ನನಗೇನ ಬಾಸ್?
ನಿನಗೆ ಮತ್ತೆ ಯಾರಿಗಾರ ಕೊಡ್ತಾ ಇದ್ದೇನ?
ಕೊಡ್ತಿ ಬಾಸ್. ನಿಮ್ ಕೈಯಾಗ ಬಡಿಸ್ಕೊಂಡಿದ್ದಕ್ಕೂ ನನಗೆ ಸಾರ್ಥಕ ಆಯ್ತು ಬಾಸ್.
ಹೋಗ್ ಹೋಗ.
ಎಷ್ಟು ಬೇಕು ನೋಡೋದು ಬರ್ತಾರೆ. ಅವ್ರ ಕಡೆ ಹೋದ್ರೆ ತೆಗೆದು ಕೊಟ್ರೆ ಕೊಡ್ಬೋದು ಬಾಸ್. ಬಾಸ್, ಇದು ಓಪನ್ ಆಗೋಲ್ತು ಬಾಸ್.
ಮಂಗನ ಕೈಯಾಗ ಮಾಣಿಕ್ಯ ಕೊಟ್ರೆ ತೊಂದು ಮಕ್ಕಳಾಗಿಟ್ಟಂತಂಗ ಆಗಾತ ನಿನ್ ಬಾಳೆ. ಕಳ್ಳನ್ ಕೈಯಾಗ ಕೊಟ್ರೆ ಒಡದ ಅವನು ತೊಗೊಂತಾನ. ನೀನೇನು ಒಳ್ಳೆ ತಂದು ಕೊಡ್ತೀಯ? ನೀ ಹೇಳಿದ್ದು ಕರೆಕ್ಟೆ. ಇವನ್ ಕೈಯಾಗ ಕೊಟ್ರೆ ಏನೇನೋ ಬರಂಗಿಲ್ಲ. ಅದಕ್ಕೆ ಇವ್ನಿಗೆ
ಬಾಸ್ ಬಾಸ್, ಮತ್ತೆ ಇದು?
ಅದು ಯಾಕೆ ಕೊಡ್ಲಿ?
ಮತ್ತೆ ಅಗಲಗರ ಕೋಟೆ ಇದೆಯಲ್ಲ ಬಾಸ್.
ಅದು ಅಗಲೇಗಿತ್ತು ಈ ನೀ ಎಲ್ಲ.
ಸುಮ್ಮನೆ ರೀ ಬಾಸ್, ನಾನೇ ಕಾಮಿಡಿ ಕಿಲ್ಲರ್ ಅಂದ್ರೆ ನೀವು ನನಕಿನ ಕಾಮಿಡಿ.
ಕೊಡಂಗಿಲ್ಲ ಕಣೋ.
ನಿಜವಾಗ್ಲೂ ಹೇಳ್ತಾ ಇದ್ದೀರಾ ಬಾಸ್?
ನೆಕ್ಸ್ಟ್ ಟೈಮ್ ನೀವು ಹೊಡೆಸ್ಕೊಂತಿಯಲ್ಲ ಮುಕ್ಳ್ಯಾರ ಹಂಗ, ಅವಾಗ ಕೊಟ್ಟು ಕಳಿಸ್ತೀನಿ. ಇಂಥವು ಒಂದಲ್ಲ ಎರಡು ಕೊಟ್ಟು ಕಳಿಸ್ತೀನಿ. ಹೀಗೆ ಹೋಗು.
ಅಂತ ಟೈಮ್ ಬೇಗ ಬರ್ಲಿ ಬಾಸ್ ಅಂತ ಬಾಗೇಶ್ ಬಾಸ್.
ಆಶೀರ್ವಾದ, ಹೋಗು.
ಟಿಂಡಿ ಟಿಂಡಿ ಟಿಂಡಿ. ಒಂದೇಟು ಎರಡು ಏಟು ಬಡಿಸ್ಕೊಂಡಿದ್ದಕ್ಕೆ 200 ರೂಪಾಯಿ ಗಳಿಸಿದ್ದೀನಿ. ಇನ್ನೇನಾರ ಜೀವನ ಪೂರ್ತಿ ಬಡಿಸ್ಕೊಂಡೆ ಅಂದ್ರೆ ಕೋಟ್ಯಾಂತರ ರೂಪಾಯಿ ಗಳಿಸ್ತೀನಿ. ನೋಡಿ ಫ್ರೆಂಡ್ಸ್, ನೀವು ಹಿಂಗ ಬಡಿಸ್ಕೊಳ್ಳಿ, ನಿಮ್ಗೂ ರೊಕ್ಕ ಬರ್ತದೆ.
ಈ ವಿಡಿಯೋ ಮಾಡಿದ್ದು ಬರೀ ತಮಾಷೆಗಾಗಿ, ನಿಮ್ಮ ಮನೋರಂಜನೆಗೋಸ್ಕರ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಬೆಲ್ ಐಕನ್ ನೋಡ್ರಿ.
ಗಂಟಿ ಹೊಡಿರಿ.